ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ನಾನು ಒಂದು ವಿಡಿಯೋ ಹಾಕಿದ್ದೆ. ಏನಂತ ಹೇಳಿದ್ರೆ, ನನ್ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡವರು, ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡವರು ತುಂಬಾ ಕಮೆಂಟ್ಸ್ ಹಾಕಿದ್ರು. ಅವರಿಗೆ ಬಂದಂತ ಒಂದು ಕೆಲವಷ್ಟು ಡೌಟ್ಗಳ ಬಗ್ಗೆ, ಅದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ದಯವಿಟ್ಟು ನಿಮ್ಮ ಯಾವ್ದಾದ್ರು education ಸಂಬಂಧಪಟ್ಟ ಹಾಗೆ ನಿಮ್ಮ ಡೌಟ್ಗಳಿದ್ದದನ್ನ ನಾನು ಕಮೆಂಟ್ ಮಾಡಿದ್ರೆ, ನಾನು ಕಳೆದ ವಿಡಿಯೋದಲ್ಲಿ ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕೊಟ್ಟಿದ್ದೀನಿ. ತಾವು ದಯವಿಟ್ಟು ಹೋಗಿ ಅದನ್ನ ಫಸ್ಟ್ ನೋಡ್ಕೊಳ್ಳಿ. ಆ ಕಮೆಂಟ್ಗಳಲ್ಲೆಲ್ಲ ಅತಿಯಾಗಿ ಜಾಸ್ತಿ ಇದ್ದಿದ್ದು, ಮೇಡಮ್ ಪ್ಲೀಸ್ ಸಿಲಬಸ್ ಬಗ್ಗೆ ಹೇಳಿ, ಸ್ಟೇಟ್ ಸಿಲಬಸ್ ಬೆಸ್ಟಾ, CBSE ಬೆಸ್ಟಾ ಅಂಡ್ ICSE ಬೆಸ್ಟಾ ಅಂತ. ಸೊ ನಾನು ಆಲ್ರೆಡಿ ಎರಡು ವಿಡಿಯೋವನ್ನ ಮಾಡಿ ಹಾಕಿದ್ದೀನಿ. ಆದ್ರೂ ಕೂಡ ಕೆಲವರು ಅದನ್ನ ನೋಡಿಲ್ಲ ಅನ್ಸುತ್ತೆ, ಅಥವಾ ಇನ್ನೂ ಅದನ್ನ ನೋಡಿದ್ಮೇಲೂ ಡೌಟ್ಗಳು ಉಳ್ಕೊಂಡಿದೆ ಗೊತ್ತಿಲ್ಲ. ನನ್ನನ್ನೇ ಕೇಳ್ತಾ ಇದ್ದಾರೆ, ಮೇಡಮ್ ನಮ್ಮ ಮಕ್ಳಿಗೆ ಯಾವ್ದು ಬೆಸ್ಟ್, ಪ್ಲೀಸ್ ಸಜೆಸ್ಟ್ ಮಾಡಿ ಅಂತ. ಸೊ ಹಾಗಾಗಿ ಕೊನೆಯ ವಿಡಿಯೋ ಇದು, ಕನ್ಕ್ಲೂಷನ್ ವಿಡಿಯೋವನ್ನ ಮಾಡೋಣ ಅಂತ ಹೇಳಿ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಅಂತಹ ವ್ಯತ್ಯಾಸ ಏನ್ ಗೊತ್ತಾ? ಈಗ ಲ್ಯಾಂಗ್ವೇಜಸ್ಗಳು ಬರುತ್ತೆ, ಅರ್ಥ ಆಯ್ತಾ? ಕನ್ನಡ, ಇಂಗ್ಲಿಷ್, ಹಿಂದಿ. ಸೊ ಆ ಲ್ಯಾಂಗ್ವೇಜಸ್ ಅಲ್ಲಿ ಸ್ಟೇಟ್ ಸಿಲಬಸ್ ನವರು ಕನ್ನಡವನ್ನ ಫಸ್ಟ್ ಲ್ಯಾಂಗ್ವೇಜ್ ಆಗಿ ತಗೊಂತಾರೆ, CBSE ಅವರು ಸ್ಟೇಟ್ ಸೆಕೆಂಡ್ ಅಥವಾ ಥರ್ಡ್ ಆಗಿ ಲ್ಯಾಂಗ್ವೇಜ್ ಅನ್ನ ಓದ್ತಾರೆ. ಇದು ಒಂದು ಡಿಫರೆನ್ಸ್, ಓಕೆನಾ? ಆಮೇಲೆ ಸ್ವಲ್ಪ ಈ ಗ್ರಾಮರ್ ಗಳಲ್ಲೆಲ್ಲ ಆಚೆ ಈಚೆ ಇರಬಹುದು, ಸ್ವಲ್ಪ ಅವ್ರು ಜಾಸ್ತಿ ಕಲಿಬಹುದು, ಕನ್ನಡದಲ್ಲಿ ಇವರು CBSE ಅವರು ಸ್ವಲ್ಪ ಕಡಿಮೆ ಇರ್ಬೋದು. ಹಾಗೆ ಇಂಗ್ಲಿಷ್ ನಲ್ಲಿ ಸ್ಟೇಟ್ ಸಿಲಬಸ್ ನವರು ಅದನ್ನ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ಕಲಿತಾರೆ, CBSE ಅವರು ಫಸ್ಟ್ ಲ್ಯಾಂಗ್ವೇಜ್ ಆಗಿ ಕಲಿತಾರೆ. ಸೊ ಅದ್ರಲ್ಲೂ ಕೂಡ ಒಂದು ಸ್ವಲ್ಪ ಗ್ರಾಮರ್, ವ್ಯಾಕರಣ, ಒಂದಿಷ್ಟು ಪಾಠಗಳು ಆ ಕಡೆ ಈ ಕಡೆ ಆಗತ್ತೆ ಬಿಟ್ರೆ ಇನ್ಯಾವುದೇ ಚೇಂಜಸ್ ಲ್ಯಾಂಗ್ವೇಜ್ ಅಲ್ಲಿ ಆಗೋದಿಲ್ಲ. ಇದು ಕ್ಲಿಯರ್ ಅನ್ಕೊಂತೀನಿ. ಹಾಗೆ ಸೆಕೆಂಡ್ ತಗೊಂಡ್ರೆ ಸೈನ್ಸ್ ಅಂಡ್ ಮ್ಯಾಥ್ಸ್. ಸೊ ಇದ್ರಲ್ಲಿ ಡಿಫ್ರೆನ್ಸ್ ಇಲ್ಲ. ನೀವು ಬೇಕಾದ್ರೆ ಇವತ್ತು ಬುಕ್ ತೆಗೆದು ನೋಡಿ, ಸ್ಟೇಟ್ ಸಿಲಬಸ್ ಮ್ಯಾಥ್ಸ್ ಸೈನ್ಸ್ ಇಟ್ಕೊಳ್ಳಿ, ಹಾಗೆ CBSE ಅವರ ಮ್ಯಾಥ್ಸ್ ಸೈನ್ಸ್ ಇಟ್ಕೊಂಡ್ರೆ ಅಂತಹ ಒಂದು ತುಂಬಾ ಗ್ಯಾಪ್, ತುಂಬಾ ಚೇಂಜಸ್ ಇರುವಂತದ್ದು ಇಲ್ಲ. ಎಲ್ಲೋ ಒಂದು ಒಂದು ಪಾಠಗಳು ಆ ಕಡೆ ಈ ಕಡೆ ಆಗಿರ್ಬಹುದು, ಅದನ್ನು ಬಿಟ್ರೆ ಹಂಗಂತ ತುಂಬಾ ಡಿಫರೆನ್ಸ್ ಇರಲ್ಲ. ಇಲ್ಲ ಒಂದು ಪಾಠಗಳು ಎಕ್ಸ್ಟ್ರಾ ಸ್ಟೇಟ್ ಅಲ್ಲೇ ಇರಬಹುದು, ಇಲ್ಲಿ ಕಡಿಮೆ ಇರ್ಬೋದು, ಆ ತರನು ಆಗಿರುತ್ತೆ. ಒಂದು ಆ ಕಡೆ ಈ ಕಡೆ ಆಗಿರ್ಬಹುದು, ಬಿಟ್ರೆ ದೊಡ್ಡ ಮಟ್ಟದ ಚೇಂಜಸ್ ಖಂಡಿತ ಇಲ್ಲ. ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ನೀವೇ ತೆಗೆದು NCERT book check ಮಾಡಿದ್ರೆ ನಿಮ್ಗೆ ಅದ್ರಲ್ಲಿ ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಇನ್ಯಾವ್ದಿದೆ? ಸೋಷಿಯಲ್, ಇವೆಲ್ಲ ಈಕ್ವಲ್ ಆಗಿರುತ್ತೆ, ಅಂತ ಡಿಫರೆನ್ಸ್ ಇರಲ್ಲ. ಸ್ವಲ್ಪ ನಾರ್ತ್ ಇದು ವಿಷಯಗಳು CBSE ಅಲ್ಲಿ ಜಾಸ್ತಿ ಇರಬಹುದು, ಹಾಗೆ ಸ್ಟೇಟ್ ವಿಷಯಗಳು ಸ್ವಲ್ಪ ಇವರು ಓದ್ಬಹುದು. ಅಂತ ದೊಡ್ಡ ಮೇಜರ್ ಆಗಿರುವಂತದ್ದು ಯಾವ ಡಿಫರೆನ್ಸ್ ಇಲ್ಲ. ಕ್ಲಿಯರ್ ಆಯ್ತಲ್ವಾ? ಸೊ ಹಾಗಾಗಿ ನಿಮ್ಮ ಮಕ್ಕಳನ್ನ, ನಿಮ್ಮ ಮಗು ಹಾಗೆ ಇನ್ನೊಂದು ವಿಷಯ ಹೇಳ್ಬೇಕು ಅಂದ್ರೆ, ಸ್ವಲ್ಪ ಪೇಪರ್, ಕ್ವಶನ್ ಪೇಪರ್ ಅಲ್ಲಿ ವ್ಯತ್ಯಾಸ ಇರುತ್ತೆ. ಯಾವ ತರ ಅಂತ ಹೇಳಿದ್ರೆ, ಸ್ಟೇಟ್ ಸಿಲಬಸ್ ನಲ್ಲಿ ಆಯಾಯ ಪಾಠಕ್ಕೆ ಸಂಬಂಧಪಟ್ಟಂತಹ ಕ್ವಶನ್, ಅಂದ್ರೆ ಒಂದು ಪಾಠ ಮುಗಿದ ಮೇಲೆ ಕ್ವಶನ್ಸ್ ಗಳಿರ್ತಾವಲ್ಲ, ಅದೇ ಕ್ವಶನ್ ಅನ್ನ ಅವರು ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಸೊ ಮಗು ಸ್ವಲ್ಪ ಈಸಿಯಾಗಿ ಬರಿಬಹುದು. ತುಂಬಾ ಥಿಂಕ್ ಮಾಡಿ ನೇರ ನೇರ ಕ್ವಶನ್ ಅಂತ ಅನ್ಕೊಳ್ಳಿ, ಅರ್ಥ ಆಯ್ತು ಅನ್ಕೊ, ನೇರ ನೇರ ಎಲ್ಲಿ ಸ್ಟೇಟ್ನವರು. CBSE ಅಲ್ಲಿ ಏನ್ ಮಾಡ್ತಾರೆ, ಒಂದು ಪಾಠ ಆದ್ಮೇಲೆ ಕ್ವಶನ್ ಅನ್ನ ಅವ್ರು ಸ್ವಲ್ಪ ಡಿಫ್ರೆಂಟ್ ಆಗಿ ತೆಗಿತಾರೆ. ಅಂತ ಹೇಳಿದ್ರೆ ಮಗುವಿನ ತರ್ಕಕ್ಕೆ ಬಿಟ್ಟಿರೋದು. ಮಗು ಏನ್ ಮಾಡ್ಬೇಕು, ತನ್ನ ವಿಚಾರ ಶಕ್ತಿಗೆ ಸ್ವಲ್ಪ ಕೆಲಸ ಕೊಡ್ಬೇಕಾಗತ್ತೆ, ಆಯ್ತಾ? ಇವಾಗ ನಮ್ಮ ದೇಶದ ಪ್ರಧಾನಮಂತ್ರಿ ಯಾರು ಅನ್ನೋದು ಸ್ಟೇಟ್ ಸಿಲಬಸ್ ಅಲ್ಲಿ ಬರಬಹುದು, ಡೈರೆಕ್ಟ್ ಕ್ವಶನ್. ಹಾಗೆ ಇಲ್ಲಿ ನೀನು ಪ್ರಧಾನಮಂತ್ರಿ ಆದರೆ ಹೇಗೆ ಸರ್ಕಾರವನ್ನ ನಡೆಸುವೆ ಅಂತ ಹೇಳಿ CBSE ಅಲ್ಲಿ ಬರ್ಬಹುದು. ಸ್ವಲ್ಪ ತರ್ಕಕ್ಕೆ ಕ್ವಶನ್ಗಳು ಬರುತ್ತೆ. ಇದು ಡಿಫರೆನ್ಸ್. ಹಂಗಂತ ಹೇಳಿ ಇಲ್ಲೂ ಮಗು ವಿಷಯವನ್ನ ತಿಳಿದಿರುತ್ತೆ, CBSE ಅಲ್ಲೂ ಮಗು ವಿಷಯವನ್ನ ತಿಳ್ಕೊಳ್ಳೋದ್ರಲ್ಲಿ ಯಾವುದೇ ದೊಡ್ಡ ಮಟ್ಟದ ಚೇಂಜಸ್ ಇರೋದಿಲ್ಲ. ಗೊತ್ತಾಯ್ತಲ್ಲ? ಲ್ಯಾಂಗ್ವೇಜ್ ಅಲ್ಲಿ ಸ್ವಲ್ಪ ಹಾಗೆ ಚೇಂಜಸ್ ಬರೋದ್ ಬಿಟ್ರೆ ಇನ್ಯಾವ ಡಿಫರೆನ್ಸ್ ಇಲ್ಲ. ಹಾಗೆ ICSE ತಗೊಂಡ್ರೆ ಅವ್ರು ಅದನ್ನು ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಒಂದು ವೇಳೆ ನೀವು ಕರ್ನಾಟಕದಲ್ಲೇ ಓದ್ತಾ ಇಲ್ಲೇ ಇರ್ತೀರಿ, ಕರ್ನಾಟಕದಲ್ಲೇ ಇರುವವರಾದ್ರೆ ಸ್ಟೇಟ್ ಸಿಲಬಸ್ ಓದಿಸೋದ್ರಲ್ಲಿ ಏನೂ ಸಮಸ್ಯೆ ಇಲ್ಲ. ಹಾಗೆ ಒಂದು ಸ್ಟೇಟ್ ಇಂದ ಇನ್ನೊಂದು ಸ್ಟೇಟಿಗೆ ಏನಾಗ್ತಾರೆ, ಕೆಲವು ಪೇರೆಂಟ್ಸ್ಗಳು ಶಿಫ್ಟ್ ಆಗ್ತಾ ಇರ್ತಾರೆ, ಅಂದ್ರೆ ಅವರ ಕೆಲಸ ಹಾಗಿರುತ್ತೆ. ಅಂತವ್ರು ಸ್ವಲ್ಪ CBSE ಅನ್ನ ತಗೊಂತಾರೆ, ಯಾಕಂದ್ರೆ ಅವರಿಗೆ ಅಲ್ಲಿ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಬರುತ್ತೆ ಅನ್ನೋ ವಿಷಯಕ್ಕಾಗಿ. ಸೊ ಇನ್ನು ICSE ತಗೋಬೇಕಾದವರು ಸ್ವಲ್ಪ ಮಕ್ಕಳು ಸ್ವಲ್ಪ ಅವ್ರು ಏನಂತ ಹೇಳಿದ್ರೆ ಒಂದು 6th ಅಲ್ಲಿ ಈ ಮಗು ಓದೋದನ್ನ ಅವರು ಅಲ್ಲಿ 8th standard ಮಟ್ಟಕ್ಕೆ ಓದ್ಬಿಟ್ಟಿರ್ತಾರೆ. ಅಂದ್ರೆ ಈ ಮಗು ನಮ್ಮ ಮಕ್ಕಳು ಸ್ಟೇಟ್ ಮತ್ತು ಸಿಲಬಸ್ ಮಕ್ಕಳು 6th ಅಲ್ಲಿ ಓದೋ ವಿಷಯವನ್ನ ಅವರು ಅಲ್ಲಿ 4th ಅಲ್ಲೇ ಸ್ವಲ್ಪ ಮುಗಿಸ್ಕೊಂಡಿರ್ತಾರೆ. ಅಂದ್ರೆ ಒಂದ್ ಸ್ವಲ್ಪ ಒಂದ್ ಸ್ಟೆಪ್ ಮುಂದಕ್ಕಿರ್ತಾರೆ, ಮತ್ತೆ ಅವರ ಒಂದು ಪಾಠಗಳು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಸೊ ಹಾಗಾಗಿ ಹಾಗೆ ಮತ್ತೆ ಕ್ವಶನ್ಗಳಾಗ್ಬಹುದು, ಅವೆಲ್ಲ ಸ್ವಲ್ಪ ಚೇಂಜಸ್ ಬರುತ್ತೆ. ICSE syllabus ಅಲ್ಲಿ ಕೂಡ ಏನಾದ್ರು ಮಕ್ಕಳು ವಿದೇಶದಲ್ಲಿ ಓದ್ತೀವಿ, ಕಲಿತೀವಿ ಅಥವಾ ಅಲ್ಲಿ ಹೋಗಿ ನಮ್ಮ ಒಂದು ಶಿಕ್ಷಣವನ್ನು ಮುಗಿಸ್ತೀವಿ ಅನ್ನೋರ್ಗೆಲ್ಲ ಅದು ಈಸಿ ಆಗಬಹುದು. ಹಾಗೆ ಫೈನಾನ್ಷಿಯಲ್ ಆಗಿ ತಗೊಂಡ್ರು ಕೂಡ ಸ್ಟೇಟ್ ಸಿಲಬಸ್ ಅಲ್ಲಿ ಸ್ವಲ್ಪ ಎಲ್ಲರಿಗೂ ಕೈಗೆಟುಕೋ ದರದಲ್ಲಿ ಹೇಳ್ತಾರಲ್ಲ, ಕೈಗೆಟುಕುವ ಶಿಕ್ಷಣ ಸ್ವಲ್ಪ. ಹಾಗೆ CBSE ಒಂದು ಮಧ್ಯದಲ್ಲಿರುತ್ತೆ. ಇನ್ನು ನನಗೆ ICSE syllabus ಇದು ತೀರಾ ಅಲ್ಲಿ ಎಷ್ಟು ಅಮೌಂಟ್ಸ್ ಇರುತ್ತೆ ಅಷ್ಟೊಂದು ಐಡಿಯಾ ಇಲ್ಲ, ಯಾಕಂದ್ರೆ ಸುಳ್ಳು ಸುಳ್ಳು information ನಾನು ಕೊಡಬಾರ್ದು. ಸೊ ನನ್ಗೆ ಅದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ, ಯಾಕಂದ್ರೆ CBSE ಮತ್ತೆ ಸ್ಟೇಟ್ ಅಲ್ಲಿ ಎಷ್ಟು ಮಟ್ಟದ ಅಂತರ ಇದೆ ಅನ್ನೋದು ಗೊತ್ತು ಫೀಸ್ ಅಲ್ಲಿ, ಫೀಸ್ ಸ್ಟ್ರಕ್ಚರ್ ಅಲ್ಲಿ. ಬಟ್ ಒಂದೊಂದು ಸ್ಕೂಲು ಒಂದೊಂದು ರೀತಿ ತಗೊಳುತ್ತೆ, ಇಷ್ಟೇ ಅಂತ ಹೇಳಿ ಬಾರ್ಡರ್ ಹಾಕ್ಲಿಕ್ಕೆ ಆಗೋದಿಲ್ಲ. ಅದು ಅವರವರ ಏರಿಯಾ ಮೇಲೆ ಅಥವಾ ಅವರವರ ಇರೋ ಇದ್ರ ಮೇಲೆ ಸ್ಟೇಟಸ್ ಮೇಲೆ ಸ್ಟೇಟ್ ಮೇಲೆ ಹೋಗುತ್ತೆ. ಸೊ ಇದಿಷ್ಟು ಕ್ಲಿಯರ್ ಆಗಿದೆ ಅನ್ಕೊಂತೀನಿ. ಇನ್ನು ಮುಂದೆ ನೀವು ಯೋಚನೆ ಮಾಡ್ಬೇಕಾಗಿರೋದಿಷ್ಟೇ, ನಿಮ್ಮ ಮಗು ಸ್ವತಂತ್ರವಾಗಿ ಯಾರ ಸಹಾಯವೂ ಇಲ್ಲದೆ ತನ್ನ ಪಾಠವನ್ನು ತಾನು ಓದಿ ಅರ್ಥೈಸ್ಕೊಂಡು ಆ ಮಗು ಮುಂದಕ್ಕೆ ಹೋಗುವಷ್ಟು ಕೆಪಾಬಿಲಿಟಿ ಇದೆ ಅಂದ್ರೆ ಯೋಚನೆ ಮಾಡಿ. CBSE ಅಥವಾ ಸ್ಟೇಟ್ ಅಥವಾ ICSE ನಿಮಗ್ ಬಿಟ್ಟಿದ್ದು. ನಿಮ್ಮ ಫೈನಾನ್ಷಿಯಲ್ ಕಂಡೀಷನ್ ನೋಡ್ಕೊಳ್ಳಿ, ಹಾಗೆ ನಿಮ್ಮ ಮನೆ ಹತ್ರ ಯಾವ school ಇದೆ ನೋಡಿ. ಇನ್ನೊಂದು ಫೈನಲ್ ಆಗಿ ಹೇಳ್ಬೇಕು ಅಂದ್ರೆ, ತುಂಬಾ ದೂರದ ಸ್ಕೂಲಿಗೆ ಕಳಿಸಿದ್ರೆ ಅಲ್ಲಿ ಹೋಗೋ ಬರೋ ಏನ್ ಹೇಳ್ತಾರೆ ಟೈಮಲ್ಲಿ ಮಕ್ಕಳು ಟೈರ್ಡ್ ಆಗ್ಬಿಡ್ತಾರೆ. ಆಮೇಲೆ ಮತ್ತೆ ಟ್ಯೂಷನ್ ಕಳಿಸ್ತೀರಾ, ಮಗುವಿನ ಸಮಯ ಇಲ್ಲೇ ವ್ಯರ್ಥ ಆಗುತ್ತೆ, ಮಗುಗೆ ಒಂದು school ಅನ್ನೋದು ಬೋರ್ ಆಗುತ್ತೆ. ಆತರ ಮಾಡೋದಕ್ಕೆ ಹೋಗ್ಬೇಡಿ. ಹತ್ತಿರದ ಸ್ಕೂಲಿಗೆ ಸೇರಿಸಿದಷ್ಟು ಮಗುವಿಗೆ ಟೈಮ್ ಸಿಗುತ್ತೆ, ಮಗು ಬಂದು ತನ್ನ ವರ್ಕ್ ಅನ್ನ ತನ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಮಗುವಿನ ಒಂದು ಟ್ಯಾಲೆಂಟ್ ಇದ್ರೆ ಅದು ಬೇರೆ ವಿಷಯದಲ್ಲಿ ಕೂಡ ತನ್ನನ್ನು ತಾನು ತೊಡಗಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇದಿಷ್ಟು syllabus ಬಗೆಗಿನ ಒಂದು ನನಗೆ ತಿಳಿದ information. ಇದಕ್ಕಿಂತಲೂ ನಿಮ್ಗೆ ಹೆಚ್ಚಿಗೆ ತಿಳಿದಿರುತ್ತೆ ಅನ್ನೋದು ನನಗೂ ಗೊತ್ತು. ದಯವಿಟ್ಟು ಇನ್ಯಾರಿಗಾದ್ರು ತುಂಬಾ ವಿಷಯ ತಿಳಿದ್ರೆ ಕಮೆಂಟ್ ಹಾಕಿ, ಸೊ ಇನ್ನೊಬ್ಬರಿಗೆ ಅದು ಹೆಲ್ಪ್ ಆಗಬಹುದು. ಕೊನೆಯದಾಗಿ ನಾನು ನಿಮ್ಗೆ ಹೇಳ್ಬೇಕು ಅಂತಂದ್ರೆ, ನೀವು ಯಾರ ಮಾತಿಗೂ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದನ್ನ ಬಿಟ್ಬಿಡಿ. ನಿಮ್ಮ ಮಕ್ಕಳ ಮೇಲೆ ನೀವು ನಂಬಿಕೆ ಇಡಿ. ನಿಮ್ಮ ಮನೆಯ ಹತ್ತಿರ ಯಾವ school ಇದೆ, ನಿಮ್ಮ ಫೈನಾನ್ಷಿಯಲ್ ಕಂಡೀಷನ್ ಹೇಗಿದೆ, ನಿಮ್ಮ ಮಗುವಿಗೆ ಯಾವುದು ಸರಳವಾಗುತ್ತೆ, ಟೆನ್ಷನ್ ಫ್ರೀ ಆಗುತ್ತೆ, ಆ syllabus ಅನ್ನ ಆಯ್ಕೆ ಮಾಡ್ಕೊಳ್ಳಿ. ಇಂದು ಯಾವುದೇ ಮಟ್ಟದ ಒಂದು ಅಚೀವ್ ಮಾಡಿದಾರಂದ್ರೆ ಗೌರ್ಮೆಂಟ್ ಸ್ಕೂಲಲ್ಲಿ ಕಷ್ಟಪಟ್ಟು ಓದಿರುವಂತ ಸಾವಿರಾರು ಲಕ್ಷಾಂತರ ಜನ ನಮ್ಗೆ ಸಿಗ್ತಾರೆ. ಸೊ ಅಂಥದ್ರಲ್ಲಿ ನೀವು ಈ ಸಿಲಬಸ್ಗಳ ಬಗ್ಗೆ ತಲೆ ಕೆಡ್ಸ್ಕೊಂತ ಆರೋಗ್ಯವನ್ನ ಕೆಡ್ಸ್ಕೋಬೇಡಿ ಅನ್ನೋದು ನನ್ನ ಒಂದು ಕಾಳಜಿ ಆಗಿರುತ್ತೆ. ಮನಸ್ಸನ್ನ ಕೆಡಿಸುವಂತ ಸಾವಿರ ವಿಷಯಗಳು ನಡೀತಾ ಇರತ್ತೆ, ಅದು education ವಿಷಯದಲ್ಲಿ. ಸೊ ಮುಂದಿನ ಹೈಯರ್ ಎಜುಕೇಶನ್ಗೆ ಹಣವನ್ನ ಸೇವ್ ಮಾಡಿದ್ರೆ ಅದು ಗುಡ್ ಐಡಿಯಾ ಅನ್ಸುತ್ತೆ. ಯಾಕಂದ್ರೆ ಇದು ಪ್ರೈಮರಿ, ಇಲ್ಲಿ ಸಾಕು ಇಷ್ಟು ಸ್ಟೇಟು syllabus ಅದಕ್ಕೆಲ್ಲ ತಲೆ ಕೆಡಿಸ್ಕೊಬೇಡಿ. ಸ್ಟೇಟ್ ಆದ್ರೂ ಸೇರಿಸಿ ಯಾವುದಕ್ಕಾದ್ರೂ ಸೇರಿಸಿ ಏನು ದೊಡ್ಡ ಮಟ್ಟದ ವ್ಯತ್ಯಾಸ ಆಗೋದಿಲ್ಲ. ಅಮೌಂಟ್ ಇದ್ರೆ ಅದನ್ನ ಹೈಯರ್ ಎಜುಕೇಶನ್ಗೆ ಎತ್ತಿಡಿ, ಮಗುವಿನ ಭವಿಷ್ಯಕ್ಕೆ ಆಗತ್ತೆ ಅನ್ನೋದು ನನಗನ್ಸಿದ್ದು. ಇದು ನನ್ನ ಅಭಿಪ್ರಾಯ. ಸೊ ನೀರೇ ಕುಡಿಯೋದಕ್ ಆಗಲ್ಲ ಅನ್ನೋ ಗಂಟ್ಲಲ್ಲಿ ಕಡಬನ್ನ ತುರುಕಿದ್ರೆ ಅದು ಎಷ್ಟು ಕಷ್ಟ ಪಡತ್ತೆ. ಹಾಗೆ ನಿಮ್ಮ ಮಕ್ಳಿಗೆ ತುಂಬಾ ಕಷ್ಟ ಆಗ್ತಿದ್ರು ಅವ್ರು ಮಾಡ್ತಾರೆ ಇವ್ರು ಸೇರಿಸ್ತಾರೆ ಅಂತ ಹೇಳಿ ಒದ್ದಾಡ್ಕೊಂಡು ಸೇರ್ಸೋದಕ್ಕೆ ಹೋಗ್ಬೇಡಿ, ಅರ್ಥ ಆಯ್ತಾ? ಹಾಗೆ ಇದು ನನ್ನ ಅಭಿಪ್ರಾಯ. ನಿಮ್ಗಿಲ್ಲ ನೀವೇನ್ ಹೇಳೋದು ಮೇಡಮ್ ನಮ್ಗೆಲ್ಲ ಗೊತ್ತು, ಅದು ಇದು ಫ್ಯೂಚರ್ ಇಲ್ಲ ಅಂತ ಹೇಳ್ಕೊಂಡು ನಿಮ್ಮ ಲಹರಿಯಲ್ಲಿ ನೀವು ನಡೆಯೋದಾದ್ರೆ ಸಮಸ್ಯೆ ಏನಿಲ್ಲ. ನನಗ್ ತಿಳಿಸ್ಬೇಕು ಅನ್ಸ್ತು, ಈ ವಿಷಯವನ್ನ ತಿಳಿಸಿದೀನಿ. ಓಕೆ, ಇನ್ನೂ ಏನಾದ್ರೂ ಇದು ವಿಷಯದಲ್ಲಿ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ ನೋಡೋಣ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಕ್ಲಿಯರ್ ಮಾಡೋಣ. ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ರಿಗೂ ಧನ್ಯವಾದಗಳು. Thank you so much.